Hi friends, welcome to my channel. Bhagyalakshmi ಇವತ್ತು ಮುಂದೆ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಶ್ರೇಷ್ಠ ಅಂತೂ ಅವ್ರಿಗೆ ಮನೆ ಸಿಗಲ್ಲ, ಮನೆಯವ್ರನ್ನೆಲ್ಲ ಹೊರಗಡೆ ಹಾಕ್ಬೋದು ಅಂತ ಹೇಳಿ ತುಂಬ ಖುಷಿಯಾಗಿರ್ತಾರೆ. ಆದರೆ ಭಾಗ್ಯ ಬಂದು ದುಡ್ಡು ಕೊಟ್ಟಿದ ತಕ್ಷಣ ಈ ಕಡೆ ಎಲ್ಲರಿಗೂ ಶಾಕ್ ಆಗುತ್ತೆ. ಆಗ ಕುಸುಮ ಅವರು ಅಂತೂ ಇಂತೂ ನನ್ನ ಸೊಸೆ ಹೇಳಿದ ಮಾತು ಉಳಿಸ್ಕೊಂಡ್ಲು, ಇನ್ನು ನಿಮ್ಮಿಬ್ಬರಿಗೆ ಏನು ಕೆಲಸ, ಮನೆಯಿಂದ ನಡೀರಿ ಆಚೆ ಅಂತ ಹೇಳಿ ಹೇಳಿದಾಗ, ಇಲ್ಲ ಅಮ್ಮ ನಾನು ಹೋಗಲ್ಲ ಅಂದಾಗ, ಯಾಕೋ ಹೋಗಲ್ಲ ನೀನು ಅಂತ ಹೇಳಿ ಅವರಿಬ್ಬರನ್ನು ಮನೆಯಿಂದ ಹೊರಗಡೆ ಕಳಿಸ್ಬಿಡ್ತಾರೆ. ಆಗ ತಾಂಡವು, ಛೇ ಎಂಥ ಕೆಲಸ ಆಗೋಯ್ತು, ಈ ಎಮ್ಮೆ ದುಡ್ಡು ಕಟ್ಟಲ್ಲ ಅಂದ್ಕೊಂಡ್ರೆ ಹೋಗಿ ಅಡ್ಜಸ್ಟ್ ಮಾಡಿಬಿಟ್ಟಿದ್ದಾಳಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ ಈ ಕಡೆ ಭಾಗ್ಯ ಬಂದು ಅವನ ಕೈ ತಿರ್ಚಿ, ಆಲ್ the best, ನೀವೇನೇನು ಅಂದ್ಕೊತೀರೋ ನನ್ನ ಕೆಳಗಡೆ ಬೀಳಿಸ್ಬೇಕು ಅಂತ ಹೇಳಿ ಮಾಡಿ, ನಾನು ಅದೇ ಇದರಲ್ಲಿ ಎದ್ದು ನಿಲ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ಭಾಗ್ಯ ಭಾಗ್ಯ ವಾಪಸ್ ಮನೆಗೆ ಹೊರಟೋದಾಗ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೋಪದಿಂದ ವಾಪಸ್ ಅವ್ರ ಮನೆಗೆ ಹೊರಟೋಗ್ತಾರೆ. ಈ ಕಡೆ ಮುಂದೆ ಏನು ಮಾಡೋದು ಭಾಗ್ಯ, ಈಗೇನೋ ಅಡ್ಜಸ್ಟ್ ಮಾಡಿದೆ ಅಂದಾಗ, ಹೌದು ಅತ್ತೆ ನನಗೇನೋ ಗೊತ್ತಾಗ್ತಾಯಿಲ್ಲ ಏನು ಮಾಡಬೇಕೇನು ಅಂತ, ಏನೋ ಈ ಕೆಲಸ ಸಿಕ್ತು ಹಾಗಾಗಿ ಇದರಿಂದ ಬಚಾವಾದ್ವಿ, ಮುಂದೆ ಏನು ಮಾಡೋಣ ನನಗೂ ಏನೂ ಅರ್ಥ ಆಗ್ತಾಯಿಲ್ಲ ಅಂತ ಹೇಳಿದಾಗ ಪೂಜಾ ಸ್ವಲ್ಪ ಹೊತ್ತು ಯೋಚಿಸಿ ನನ್ನ ಹತ್ರ ಒಂದು ಐಡಿಯಾ ಇದೆ, ಆ ರೀತಿ ಮಾಡಿದ್ರೆ ಒಳ್ಳೆಯದಲ್ವಾ ಅಂದಾಗ ಏನು ಅಂತ ಕೇಳಿದಾಗ, ನಾವೇ ಯಾಕೊಂದು ಬಿಸ್ನೆಸ್ಸು ಪ್ರಾರಂಭ ಮಾಡಬಾರ್ದು ಅಂತ ಕೇಳ್ತಾರೆ. ಬಿಸ್ನೆಸ್ ಏನು ಬಿಸ್ನೆಸ್ಸು ಅಂದಾಗ, ಹೇಗಿದ್ದರೂ ಭಾಗ್ಯಕ್ಕ ತುಂಬ ಚೆನ್ನಾಗಿ ತಿಂಡಿ ಅಡುಗೆ ಎಲ್ಲ ಮಾಡ್ತಾಳೆ, ನಾವೇ ಯಾಕೊಂದು ಹೋಟ್ಲು ತೆಗಿಬಾರ್ದು, ಒಂದು ರೋಡ್ ಸೈಡಲ್ಲಿ ಒಂದು ಹೋಟ್ಲು ಇಟ್ಟು ಅದು ವ್ಯಾಪಾರ ಆದಮೇಲೆ ಹಾಗೆ ಮುಂದೆ ನೋಡ್ತಾ ಹೋಗೋಣ ಅಂದಾಗ ಕುಸುಮ ಅವರು, ವಾವ್ ಎಷ್ಟು ಒಳ್ಳೆ ಐಡಿಯಾ ಹೇಳ್ತಾ ಇದೆಯಾ ಪೂಜಾ ನೀನು, ನಾನು ಯಾರು ತಂಗಿ ಹೇಳಿ ಅಂತ ಅಂದಾಗ ಭಾಗ್ಯ ಹೇಳ್ತಾಳೆ, ಏನೋ ನಿನ್ನ ಐಡಿಯಾ ಏನೋ ತುಂಬ ಚೆನ್ನಾಗಿದೆ ಪೂಜಾ, ಆದರೆ ಇದಕ್ಕೆ ಬಂಡವಾಳ ಬೇಕು, ಸುಮ್ಮ ಸುಮ್ಮನೆ ಅಂದ್ಕೊಂಡಿದ್ದ ತಕ್ಷಣ ಎಲ್ಲ ಏನೂ ಆಗಲ್ಲ ಅಂದಾಗ ಕುಸುಮ ಅವ್ರು ಹೇಳ್ತಾರೆ, ಭಾಗ್ಯ ನೀನೇನು ಯೋಚನೆ ಮಾಡಬೇಡ, ನನ್ನ ಕೈಯಲ್ಲಿರೋ ಬಳೆನ ತೆಕ್ಕೊಡ್ತೀನಿ, ಇದಕ್ಕೆ ಇದನ್ನು ಮಾಡಿಬಿಟ್ಟು ಇದರಲ್ಲಿ ಬರೋ ದುಡ್ಡನ್ನು ಬಂಡವಾಳ ಹಾಕ್ಕೊಂಡು ನೀನು ಕೆಲಸ ಪ್ರಾರಂಭ ಮಾಡು, ನೋಡು ನನಗನ್ನಿಸ್ತಾ ಇದೆ ಈ ಬಿಸ್ನೆಸ್ಸು ಕೈ ಹಿಡ್ದೇ ಹಿಡಿಯತ್ತೆ, ನೀನು ಇನ್ನೂ ಎತ್ತರಕ್ಕೆ ಬೆಳಿತೀಯಾ ಅಂತ ಹೇಳಿ ಅವರತ್ತೆ ಹೇಳ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಭಾಗ್ಯ ಬಿಸ್ನೆಸ್ ಶುರು ಮಾಡ್ತಾಳ ಅಂತ ಹೇಳಿ ನೋಡೋಣ. ಈ ಕಡೆ ತಾಂಡವ್ ಶ್ರೇಷ್ಠ ಅಂತೂ ತುಂಬ ಕೋಪದಿಂದ ಇರ್ತಾರೆ. ನಾವೇನೇ ಮಾಡಿದ್ರೂ ಇವಳಿಗೆ ಎಲ್ಲ ಒಳ್ಳೆಯದಾಗ್ತಾಯಿದೆ, ಇವಳನ್ನ ಹೇಗಾದರೂ ಮಾಡಿ ಸೋಲಿಸಲೇಬೇಕು ಅಂತ ಹೇಳಿ ಈ ಕಡೆ ತಾಂಡವ್ ಪಣ ತೊಟ್ಟಿರ್ತಾನೆ. ಆದರೆ ಅವನೇನೇ ಪ್ರಯತ್ನ ಮಾಡಿದ್ರೂ ಭಾಗ್ಯ ಸೋಲ್ದಿರ ಗಟ್ಟಿಯಾಗಿ ಎಲ್ಲ ಎದುರಿಸ್ತಿರ್ತಾಳೆ. ಹಾಗೆ ತಾಂಡವ್ಗೆ ಈಗೋ ತುಂಬ ಶುರುವಾಗಿದೆ, ಭಾಗ್ಯ ನನ್ನ ಮುಂದೆ ನನ್ನ ಮುಂದೆ ಕೈ ಚಾಚಿದಿರ ಅವಳಾಗಿ ಅವಳು ಬದುಕ್ತಾಳೆ ಅನ್ನೋದನ್ನು ಸಹಿಸ್ಕೊಳಕ್ಕಾಗ್ತಾಯಿಲ್ಲ. ಈ ಕಡೆ ಶ್ರೇಷ್ಠ ಅಂತೂ ಯಾವಾಗಲೂ ನೀನು ಅವಳ ಬಗ್ಗೆನೇ ಯೋಚನೆ ಮಾಡ್ತೀಯಲ್ಲ, ನಮ್ಮಿಬ್ಬರು ಮದುವೆ ಆಗಿದೆ ಅಂದರೂ ನಿನಗೆ ಬರೀ ಅವಳದೇ ಯೋಚನೆ ಅಂತ ಹೇಳಿ ಕೋಪ ಮಾಡ್ಕೊಂಡಿದ್ದಾಳೆ. ಮುಂದೆ ನೋಡೋಣ ಏನೇನಾಗತ್ತೆ ಅಂತ ಹೇಳಿ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.